Hi friends, welcome to my channel. Friends, ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ ಇವತ್ತು ಸಖರಾಯಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತರು ನೆಲೆಸಿರತಕ್ಕಂಥ ಜಾಗಕ್ಕೆ. ಅದುವೇ ಬೃಂದಾವನ ಅಂತ ಹೇಳ್ಬೋದು ಸ್ನೇಹಿತರೆ. ಗುರುರಾಯರ ಬೃಂದಾವನಕ್ಕೆ ನಿಮಗೂ ಕೂಡ ನಾನು ದರ್ಶನ ಮಾಡಿಸುತ್ತೇನೆ, ಹಾಗೆಯೇ ನಾನು ಕೂಡ ದರ್ಶನ ಮಾಡ್ತೇನೆ. ಅವರ ಬಗ್ಗೆ ಕಿರು ಪರಿಚಯ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ಯಾಕಂದರೆ ಅವರು ಅವಧೂತರು, ಅವರು ಮಾಡಿರೋ ಸಾಧನೆ ತುಂಬ ಚಿಕ್ಕದೇನಲ್ಲ, ಅತಿ ಬಹುದೊಡ್ಡ ಸಾಧನೆ. ಬನ್ನಿ ಮತ್ತೆ ಹೋಗೋಣ ಸಖರಾಯಪಟ್ಟಣ ಬೃಂದಾವನಕ್ಕೆ. ದರ್ಶನ ನಿಮ್ಮನ್ನು ಕೂಡ ನಾನು ಮಾಡಿಸುತ್ತೇನೆ. ಇವರು ಮೂಲತಃ ಶ್ರೀ ಶ್ರೀನಿವಾಸಯ್ಯ ಮತ್ತು ಶಾರದಮ್ಮ ದಂಪತಿಗಳಿಗೆ ಸತತವಾಗಿ ಮೂರು ಹೆಣ್ಣು ಮಕ್ಕಳಾದಾಗ ತಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿಯನ್ನು ಗಂಡು ಸಂತಾನ ಕೊಡಬೇಕೆಂದು ಕೋರಿದ ಫಲವೋ ಎಂಬಂತೆ 1940ನೇ ಇಸ್ವಿಯಲ್ಲಿ ಶ್ರೀ ವೆಂಕಟೇಶ್ವರನ ಕೃಪೆಯಿಂದ ಜನಿಸಿರ್ತಕ್ಕಂಥ ವೆಂಕಟಾಚಲ ಎಂದು ನಾಮಕರಣ ಮಾಡಿದರು. ಇವರ ಬಗ್ಗೆ ನಾವು ಹೇಳ್ತಾ ಹೋದರೆ, ಇವರು ಹೇಳಿದ್ದು, ಮುಂದೆ ಗುರಿ ಹಿಂದೆ ಗುರು ಇದ್ದಲ್ಲಿ ಎಂಥ ಕೆಲಸವನ್ನು ಸಹ ಮಾಡಬಹುದು ಅನ್ನೋದೊಂದು ವಿಶೇಷ. ಬನ್ನಿ, ಹಾಗೆ ರಾಯರ ಬೃಂದಾವನಕ್ಕೂ ನಾನು ನಿಮ್ಮನ್ನ ದರ್ಶನ ಮಾಡ್ತೇನೆ. ದರ್ಶನ ಮಾಡಿದ ಮೇಲೆ ಇವರ ಬಗ್ಗೆ ಕಿರು ಪರಿಚಯನೂ ಹಾಗೆ ಮುಂದುವರ್ಸೋಣ. ನೋಡಿ, ಇದು ಬೃಂದಾವನಕ್ಕೆ ಹೋಗ್ಲಿಕ್ಕೆ ಇರ್ತಕ್ಕಂಥ ಜಾಗ. ಸ್ನೇಹಿತರೆ, ಇಲ್ಲಿ ಬೃಂದಾವನಕ್ಕೆ ನಾವು ಹೋದಾಗ ನಮ್ಮ ಸ್ನೇಹಿತರು ಈ ಜಾಗಕ್ಕೆ ಹೋಗ್ಲಿಕ್ಕೆ ಹೇಳಿದ್ರು. ನೋಡಿ, ಎಷ್ಟು ಶಾಂತವಾಗಿ ಇದೆ ಅಂದರೆ ಅಲ್ಲಿ ಭಕ್ತರ ಜನಸ್ತೋಮ ದಿನಾಲು ಹರಿದು ಬಂದು ತಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಆಸೆಗಳನ್ನು ಈಡೇರಿಸಿಕೊಂಡು ಹೋಗತಕ್ಕಂಥ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಒಂದು ಜಾಗ ಅಂತ ಹೇಳ್ಬೋದು. ಅದುವೇ ಸಖರಾಯಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತರು ನೆಲೆಸಿರ್ತಕ್ಕಂಥ ಬೃಂದಾವನ ಅಂತ ಹೇಳ್ಬೋದು ಸ್ನೇಹಿತರೆ. ರಾಯರ ಬೃಂದಾವನ, ಅದುವೇ ಗುರುನಾಥರ ಬೃಂದಾವನ ಅಂತಾನೆ ಹೇಳ್ತಾರೆ. ನೋಡಿ, ಇದುವೇ ರಾಯರ ಬೃಂದಾವನ. ಬನ್ನಿ ನೋಡೋಣ ಮುಂದೆ. ಹಾಗೆ ರಾಯರ ದರ್ಶನ ಕೂಡ ನೀವು ಮಾಡಿ. ಹಾಗೆ ನಿಮಗೆ ಟೈಮ್ ಸಿಕ್ಕಾಗ ಕಡೂರು ಮತ್ತು ಚಿಕ್ಕಮಗಳೂರು ರಸ್ತೆಯಲ್ಲಿ ಹೋಗಬೇಕಾದ್ರೆ ಇದು ಸಿಗತಕ್ಕಂಥ ಜಾಗ, ಅದುವೇ ಸಖರಾಯಪಟ್ಟಣ. ಸಖರಾಯಪಟ್ಟಣದಿಂದ ನೀವು ಒಳಗಡೆ ಅಯ್ಯನ ಕೆರೆಗೆ ಹೋಗಬೇಕಾದ್ರೆ ಸಿಗ್ತಕ್ಕಂಥ ಜಾಗದಲ್ಲಿ ಕೇವಲ 1.5 ಕಿಲೋಮೀಟರ್ ಜಾಗದ ಹತ್ತಿರದಲ್ಲಿ ಇರ್ತಕ್ಕಂಥ ಜಾಗ. ಹಾಗೆ ಇಲ್ಲಿ ರಾಯರು ನೆಲೆಸಿರ್ತಕ್ಕಂಥ ಜಾಗ. ನೋಡಿ, ರಾಯರ ಗದ್ದುಗೆ. ರಾಯರ ಅದು ಏನಂದ್ರೆ, ನಾನು ದೇವನೂ ಅಲ್ಲ, ದೇವ ಮಾನವನೂ ಅಲ್ಲ, ನಾನೊಬ್ಬ ನಿಮ್ಮಂತೆ ಸಾಮಾನ್ಯ ಮನುಷ್ಯ ಎಂದು ಹೇಳುತ್ತಲೇ ಲಕ್ಷಾಂತರ ಭಕ್ತರನ್ನು ಹೊಂದಿದಂತ ಇವರೇ ನೆಲೆಸಿರೋ ಜಾಗ ಬಂದ್ಬಿಟ್ಟು ಸಖರಾಯಪಟ್ಟಣ. ಇದು ಇವರ ವಿಶೇಷವಾದ ಮಾತುಗಳು. ಹಾಗೆ ಇವರ ಬಗ್ಗೆ ನಾವು ಇನ್ನೂ ಮುಂದೆ ಹೇಳ್ಕೊಡ್ತೇನೆ. ನೋಡಿ, ಶ್ರೀ ರಾಯರ ಗದ್ದುಗೆ ಎಷ್ಟು ಅದ್ಭುತ, ಅಷ್ಟೇ ಶಾಂತವಾಗಿದೆ. ಹಾಗೆ ನೋಡಲಿಕ್ಕೆ ನಮಗೆ ಎರಡು ಕಣ್ಣುಗಳು ಕೂಡ ಸಾಲಲ್ಲ. ಲಕ್ಷಾಂತರ ಭಕ್ತರು ಎವ್ರಿ ದಿನ, ಎವ್ರಿ ಡೇ ಇಲ್ಲಿ ಬಂದು ಅವರ ದರ್ಶನ ಮಾಡಿ ಅವರ ಮನಸ್ಸಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನು ಇಲ್ಲಿ ಬಂದು ಬೇಡಿಕೊಂಡು ಹೋಗೋದು ಒಂದು ವಿಶೇಷ. ಅಷ್ಟೇ ಅದ್ಭುತ ಶಕ್ತಿವಾದಂಥ ಜಾಗ ಇದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಇಷ್ಟವಾದ ಜಾಗವನ್ನು ನಮಗೆ ರೆಫರ್ ಮಾಡಿದ್ದು ನನ್ನ ಸ್ನೇಹಿತರು ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು.
ಹಾಗೆ ಇವ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ ನೋಡಿ ಸ್ನೇಹಿತರೆ. 1969ರಲ್ಲಿ ಅವರ ತಂದೆಯವರು ನಿಧನರಾಗ್ತಾರೆ. ಹಾಗೆ ಅವರ ಆತ್ಮೀಯ ಸೋದರರು ನಿಧನರಾಗ್ತಾರೆ. ಆಗ ಅವರು ಪ್ರೀತಿ ಸೋದರನ ಇಹಲೋಕ ತ್ಯಜಿಸಿದ್ದು ವೆಂಕಟಾಚಲರ ಬದುಕಿನಲ್ಲಿ ತಿರುವನ್ನು ತಂದಿತು ಎಂದು ತಪ್ಪಾಗದು. ಜೀವನ ಎಂದರೆ ನಶ್ವರ. ಹಾಗಾಗಿ ಇರುವಷ್ಟು ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪರೋಪಕಾರವನ್ನು ಮಾಡಬೇಕು ಅನ್ನುವುದು ಅವರ ವಿಶೇಷವಾದ ವಾಕ್ಯ. ಆಗ ಅವರ ಮನಸ್ಸು ವಿರಕ್ತಿಯೆಡೆಗೆ ಸೆಳೆಯತೊಡಗಿತು. ಅಂದಿನಿಂದ ಅವರು ನೀಳವಾದ ಗಡ್ಡ, ಕತ್ತರಿದ ಕೂದಲು ಮತ್ತು ಉಡಲು ಒಂದು ಪಂಚೆ ಅಥವಾ ಟಾವೆಲ್ ಅಷ್ಟೇ ಅವರ ವೇಷಭೂಷಣವಾಯಿತು. ಇಷ್ಟರ ಮಧ್ಯದಲ್ಲಿ ಅವರು ಯಾರಿಗೆ ಏನು ಹೇಳಿದರೂ ಅವೆಲ್ಲವೂ ಅಕ್ಷರಶಃ ಸತ್ಯವಾಗುತ್ತಿದ್ದ ಕಾರಣ ಅವರನ್ನು ಜನರು ಗುರುನಾಥ ಎಂದು ಕರೆಯಲು ಆರಂಭಿಸಿದಲ್ಲದೆ ಅವರನ್ನು ವೆಂಕಟಾಚಲ ಅವಧೂತರಂತೂ ಕರೀಲಿಕ್ಕೆ ಸಾಧ್ಯವಾಯಿತು. ಹಾಗೆ ಅವರು ಮಾಡತಕ್ಕಂಥ ಮುಂದೆ ನಾನು ನಿಮಗೆ ತಿಳಿಸ್ತೇನೆ. ಬನ್ನಿ, ಮತ್ತೆ ದರ್ಶನ ನೀವು ಕೂಡ ಮಾಡಿ. ಹಾಗಾಗಿ ಹೇಗೆ ಸಮುದ್ರವು ತನ್ನ ಬಳಿ ಏನನ್ನೂ ಇಟ್ಟುಕೊಳ್ಳದೆ ಎಲ್ಲವನ್ನು ಹೊರಗೆ ಹಾಕುತ್ತದೆಯೋ ಹಾಗೆ ಮನಸ್ಸನ್ನು ಇಟ್ಟುಕೊಳ್ಳಬೇಕು ಎಂದು ಪದೇ ಪದೇ ಹೇಳುತ್ತಿದ್ದದಲ್ಲದೆ, ಕೊಟ್ಟವರನ್ನು ಮರಿಬೇಡ, ನಂದೇ ಹೆಚ್ಚು ಅಂತ ಮೆರಿಬೇಡ, ಯಾರು ಮನಸ್ಸನ್ನು ಮುರಿಬೇಡ ಎಂಬ ಮಾತುಗಳು ಸಹ ಅವರು ಎಲ್ಲರ ಉಪದೇಶಗಳಲ್ಲೂ ಅಡಕವಾಗಿರುತ್ತಿತ್ತು. ಇದು ಇವರ ವಿಶೇಷವಾದ ದರ್ಶನ. ನೋಡಿ, ನಾವು ಕೂಡ ಅಲ್ಲಿ ದರ್ಶನ ಮಾಡಿದ್ದೇವೆ ಸ್ನೇಹಿತರೆ, ನಾವು ನಮ್ಮ ಪತ್ನಿಯವರು. ಅಷ್ಟೇ ಪವರ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ಹೋಗಿ ನಿಮ್ಮ ಕಷ್ಟದಲ್ಲಿ ಏನೇ ಇದ್ದರೂ ಕೂಡ ಒಂದು ಬಾರಿ ವಿಸಿಟ್ ಮಾಡಿ. ಅಲ್ಲಿ ಎಲ್ಲದಕ್ಕೂ ನಿಮಗೆ ಶಾಶ್ವತ ಪರಿಹಾರ ಸಿಗೋದು ಒಂದು ವಿಶೇಷ. ಇವತ್ತಲ್ಲೂ ಕೂಡ ಆ ಗದ್ದುಗೆಯಲ್ಲಿ ಆ ರಾಯರಿದ್ದಾರೆ. ಹಾಗೆ ನಮ್ಮ ಬಂದಂಥ ಭಕ್ತಾದಿಗಳ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅನ್ನೋದು ಒಂದು ಪ್ರತೀತಿ. ಹಾಗೆ ಮುಂದೆ ನೋಡಿದಾಗ ನಮಗೆ ಸಿಗೋದು, ಗುರುಗಳನ್ನು ಕಂಡರೂ ಮನಸ್ಸು ಮಾಗಬೇಕು, ಬಾಳು ಹಣ್ಣಾಗಬೇಕು ಎನ್ನುತ್ತಿದ್ದ ಮರಿಬೇಡ, ಮೆರಿಬೇಡ, ಮುರಿಬೇಡ ಎಂದು ತಮ್ಮ ಬಳಿ ಬಂದವರಿಗೆ ಬದುಕಿನ ಪಾಠವನ್ನು ತಿಳಿಸುತ್ತಿದ್ದರು. ಹೀಗೆ ಅವರ ವಿಶೇಷವಾದದ್ದು ಒಂದು ಮಾತುಗಳು. ಹಾಗೆ ಇವ್ರ ಬಗ್ಗೆ ನಾವು ಇನ್ನೂ ಎಷ್ಟು ಹೇಳಿದರೂ ಕೂಡ ಸಾಲಲ್ಲ ಅನ್ನೋದು ಒಂದು ವಿಶೇಷ. ನೋಡಿ, ಇಲ್ಲಿ ಯಾವುದೇ ಥರದ ಪೂಜಾರಿಗಳಿಲ್ಲ, ಯಾವುದೇ ಥರದ್ದು ತೊಂದರೆಗಳಿಲ್ಲ, ಯಾವುದೇ ಆಡಂಬರ ಜೀವನ ಇಲ್ಲ. ಅಷ್ಟೇ ಸಿಂಪಲ್ ಆಗಿರ್ತಕ್ಕಂಥ ಶ್ರೀ ವೆಂಕಟಾಚಲ ಅವಧೂತರ ಬಗ್ಗೆ ನಾವು ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ ಸ್ನೇಹಿತರೆ. ಈ ಜಾಗ ಚಿಕ್ಕಮಗಳೂರಿದ್ದು ಒಂದು ಹೆಮ್ಮೆ. ಯಾಕಂದರೆ ಚಿಕ್ಕಮಗಳೂರು ಅನ್ನೋದು ಒಂದು ವಿಶೇಷವಾದ ಜಾಗದಲ್ಲಿ, ಅದೇ ಸಖರಾಯಪಟ್ಟಣದಲ್ಲಿ ಅವಧೂತರು ನಮ್ಮ ಕಾಲದಲ್ಲಿ ಬದುಕಿ ಬಾಳಿದರು ಅನ್ನೋದು ಒಂದು ವಿಶೇಷ. ಹಾಗೆ ನಾವು ಮಾಡಿದಂಥ ದರ್ಶನ ನಿಮಗೆ ನಾವು ತೋರಿಸಿದ್ದೇವೆ. ಇವ್ರ ಬಗ್ಗೆ ನಾವು ಹೇಳಬೇಕಂತಂದರೆ ತುಂಬ ಎಷ್ಟು ಹೇಳಿದರೂ ಕೂಡ ಸಾಲಲ್ಲ. ಹಾಗಾಗಿ ನಾನು ನಿಮಗೆ ಕಿರು ಚಿತ್ರಣ ಮಾತ್ರ ತಂದಿರಲಿಕ್ಕೆ ಆಗಿತ್ತು. ಹಾಗೆ ಅವರ ಗದ್ದುಗೆ ಪಕ್ಕದಲ್ಲಿ ಅವರ ತಾಯಿಯವರ ಗದ್ದುಗೆ ಕೂಡ ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ವಿಶೇಷ.
ಹಾಗೆ ಆ ಗದ್ದುಗೆ ದರ್ಶನ ಕೂಡ ನಾವು ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಹಾಗೆ ಅಲ್ಲಿ ನಮಗೆ ಒಬ್ಬರು ಸ್ನೇಹಿತರು ಅಥವಾ ಅಲ್ಲಿ ಆ ಗ್ರಾಮಸ್ಥರು ಅನ್ನಯ್ಯಪ್ಪ ಅನ್ನೋರು ಸಿಕ್ಕರು. ಅವ್ರ ಬಗ್ಗೆ ನಾವು ಕೇಳಿದಾಗ ಅವ್ರು ಹೇಳಿದ್ರು, ನೀವು ನಮ್ಮನ್ನ ಒಂದು ಬಾರಿ ಬಂದು ಭೇಟಿಯಾಗಿ, ಅಲ್ಲಿ ನಿಮಗೆ ನಾನು ಅವ್ರ ಬಗ್ಗೆ ಒಂದು ಬುಕ್ಸ್ ಕೊಡ್ತೇನೆ, ಆ ಬುಕ್ಕನ್ನು ನೋಡಿ ಓದ್ರಿ, ತಿಳಿರಿ, ಆಮೇಲೆ ಅವ್ರ ಬಗ್ಗೆ ನೀವು ಹೇಳಬಹುದು ಅಂತ ಹೇಳಿದಾಗ ಹಾಗೆ ನಾವು ಅಲ್ಲಿಗೆ ಹೋಗ್ತೇವೆ. ಹೋದಾಗ ನಮಗೆ ಅಲ್ಲಿ ಆಗಿರೋದು ಆಶ್ಚರ್ಯ ಬೇರೆ. ಅದರ ಮುಂದಿನ ಭಾಗದಲ್ಲಿ ನಿಮಗೆ ತೋರಿಸುತ್ತೇನೆ ನೋಡಿ. ಇದು ರಾಯರ ಬೃಂದಾವನದ ಚಿತ್ರಣ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಜೊತೆ ನಿಮಗೂ ಕೂಡ ನಾನು ದರ್ಶನ ಮಾಡಿದ್ದೇನೆ. ದಯವಿಟ್ಟು ಒಂದು ಬಾರಿ ಟೈಮ್ ಮಾಡಿಕೊಂಡು ದೇವರ ದರ್ಶನ ಮಾಡಿ. ಹಾಗೆ ಮತ್ತೆ ನಾನು ಹೇಳ್ತೇನೆ, ಮರಿಬೇಡ, ಮೆರಿಬೇಡ, ಮುರಿಬೇಡ ಎಂಬುದು ರಾಯರ ಒಂದು ವಿಶೇಷವಾದ ವಾಕ್ಯ. ಈ ವಾಕ್ಯ ನೋಡುತ್ತಲೇ ನಾವು ಮುಂದೆ ಹೋಗೋಣ. ಇದು ಬೃಂದಾವನ ರಾಯರ ತೋಟದಲ್ಲಿ ಇರ್ತಕ್ಕಂಥ ಗದ್ದುಗೆ. ಇಲ್ಲಿ ವಿಶೇಷವಾದ ಪವರ್ಫುಲ್ ಇದು ಬೃಂದಾವನ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದು ಅಡಿಕೆ ತೋಟದಲ್ಲಿ ಶಾಂತಿಯಾಗಿ ನೆಲೆಸಿರ್ತಕ್ಕಂಥ ರಾಯರ ಒಂದು ಜಾಗ. ಆ ಸನ್ನಿಧಿಯನ್ನು ನಾವು ನೋಡಿ ಜೀವನ ಅಷ್ಟೇ ತೃಪ್ತಿಯಾಯಿತು. ಅಲ್ಲಿ ಹೋಗಿ ಬಂದ ಮೇಲೆ ನಮ್ಮ ಜೀವನ ಕೂಡ ಚೇಂಜ್ ಆಗಿದೆ ಅನ್ನೋದು ಒಂದು ವಿಶೇಷ. ಅಷ್ಟೇ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಬೇಡಿಕೊಂಡು ಅಷ್ಟೇ ನಮ್ಗೆ ಒಳ್ಳೆಯದಾದ ಮೇಲೆ ನಾನು ಈ ವಿಡಿಯೋ ಮಾಡಲಿಕ್ಕೆ ಟೈಮ್ ತುಂಬ ತೆಗೆದುಕೊಂಡಾಯಿತು. ಹಾಗೆ ಅವರ ತೋಟದಲ್ಲಿ ಇದು ಸಿಕ್ಕಿರ್ತಕ್ಕಂಥ ಚಿತ್ರಣ. ಹಲಸಿನನ್ನು ನೆಲದಲ್ಲಿ ಬೆಳೆದಿದೆ ಸ್ನೇಹಿತರೆ, ನೋಡಿ ಎಂಥ ಅದ್ಭುತ, ಹಾಗೆ ಅಷ್ಟೇ ಆಶ್ಚರ್ಯ ಅನ್ನೋದು. ನೋಡಿದರೆ ಇವತ್ತಿನ ಹೊಸ ಎಕ್ಸ್ಪ್ಲೋರ್ ಜಾಗ ಹೆಂಗಿತ್ತು ಅನ್ನೋದು. ಹೀಗೆ ಎಕ್ಸ್ಪ್ಲೋರ್ ಜಾಗ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನೆಲ್ನ ಹೀಗೆ ಮುಂದುವರಿಸಿ ಅನ್ನೋದು ಒಂದು ವಿಶೇಷ. ಹೀಗೆ ನನಗೆ ಮಾಡಿ ಆಶೀರ್ವಾದ ಮಾಡಿ. ಇದು ನೋಡಿ, ರಾಯರ ಅನ್ನಪ್ಪರ ಮನೆಗೆ ಹೋದಾಗ ನಮಗೆ ಗದ್ದುಗೆಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಇದು ಬಂದ್ಬಿಟ್ಟು ಶ್ರೀ ಶೃಂಗೇರಿ ಚಂದ್ರಶೇಖರ್ ಸ್ವಾಮೀಜಿಯವರ ಗದ್ದುಗೆಯ ದರ್ಶನ ಕೂಡ ನಮಗೆ ಅಲ್ಲಿ ಮಾಡಲಿಕ್ಕೆ ಸಿಗುತ್ತೆ. ಇವರು ಅಲ್ಲಿ ಗದ್ದುಗೆ ಆದಮೇಲೆ ಅಲ್ಲಿಂದ ನಮಗೆ ಅಣ್ಣಪ್ಪ ಅವರು ಅವರ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಈ ಗದ್ದುಗೆಯನ್ನು ಶ್ರೀ ರಾಯರ ವೆಂಕಟಾಚಲ ಅವಧೂತರ ಫೋಟೋ ಕೂಡ, ದೇವರ ದರ್ಶನ ಕೂಡ ನಮಗೆ ಮಾಡಲಿಕ್ಕೆ ಸಿಗುತ್ತೆ. ಹಾಗೆ ಅವರ ಬಗ್ಗೆ ನಮಗೆ ಸಿಕ್ಕಿರೋದು ಶ್ರೀ ಗುರುನಾಥರ ಸನ್ನಿಧಿಯಲ್ಲಿ ಶ್ರೀ ಅನಂತರಾಮ ಅವರು ಬರೆದಿದ್ದಂಗೆ ಒಂದು ಬುಕ್ಸು ಕೂಡ ನಮ್ಗೆ ಕೊಟ್ಟರು ಸ್ನೇಹಿತರೆ. Thanks for watching. Please subscribe my YouTube channel ಸ್ನೇಹಿತರೆ. Thank you, thank you so much.